ಆತ್ಮೀಯ ಕೇಳುಗರೆ ಹಾಗೂ ರೈತ ಬಾಂಧವರೇ, ಇವತ್ತು ನನ್ನ ಜೊತೆ ರಮೇಶ್ ಕೆ ಎಂ ಅವರಿದ್ದಾರೆ. ಇವರು ತೋಟಗಾರಿಕೆ ಬೆಳೆಗಳ ಜೊತೆಗೆ ಸೈಲೇಜ್ ಕೂಡ ಮಾಡ್ತಾ ಇದ್ದಾರೆ, ವಾಣಿಜ್ಯವಾಗಿಯೂ ಕೂಡ ಮಾಡ್ತಾ ಇದ್ದಾರೆ. ತಮ್ಮ ಸ್ವಂತ ಜಾನುವಾರುಗಳಿಗೂ ಕೂಡ ಇವರು ಅದನ್ನ ಉಪಯೋಗಿಸ್ತಾರೆ ಸೈಲೇಜ್ ಮಾಡಿಬಿಟ್ಟು. ಬನ್ನಿ, ಈಗ ಯಾವ ರೀತಿಯಿಂದ ಇದನ್ನ ಇವರು ಮಾಡ್ತಾ ಇದ್ದಾರೆ ಅನ್ನೋದ ಮಾಹಿತಿ ಪಡ್ಕೊಳ್ಳೋಣ. ಜೊತೆಗೆ ಅರುಣ್ ಸೈಲೇಜ್ ಇಂಡಸ್ಟ್ರೀಸ್ ಅಂತ ಕೂಡ ಒಂದು ಸಣ್ಣದಾಗಿ ಆರಂಭ ಮಾಡ್ಕೊಂಡಿದ್ದಾರೆ. ಈ ಒಂದು ಸುತ್ತಮುತ್ತಲಿನ ಭಾಗದ ರೈತರ ಅನುಕೂಲಕ್ಕಾಗಿ, ಜಿಲ್ಲೆಯ ಒಂದು ರೈತರ ಅನುಕೂಲಕ್ಕಾಗಿ ಇವರು ಮಾಡ್ತಾ ಇದ್ದಾರೆ. ಬನ್ನಿ, ಈಗ ಎಷ್ಟು ವರ್ಷದಿಂದ ಈ ತರದ ಸೈಲೇಜ್ ಕೆಲಸದ ಜೊತೆಗೆ ತೋಟದ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ ಅಂತ ಅನ್ನೋದ ಮಾಹಿತಿ ಪಡ್ಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ ಸರ್.
ಹೇಳಿ, ಎಷ್ಟು ವರ್ಷದಿಂದ ತಾವು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೀರಾ?
ಸರ್, ಸುಮಾರು ಏನಿಲ್ಲ ಅಂತಂದರೆ ಒಂದು 15-20 ವರ್ಷದಿಂದ ನಾನು ಕೃಷಿಯಲ್ಲಿ ತೊಡಗಿದ್ದೀನಿ. ಬಟ್ ವಿನೂತನವಾಗಿ ಏನಾದರೂ ಹೊಸ ಹೊಸ ಮಾಡ್ತಾ ಬಂದಿದ್ದೀನಿ ಕೃಷಿಯಲ್ಲಿ.
ಮಾಡಬೇಕು. ಹ್ಮ್
ಸಂಬಾರ ಬೆಳೆಗಳದ್ದು ಆಗಿರ್ಬೋದು, ಆಮೇಲೆ ಇಸ್ರೇಲ್ ಟೆಕ್ನಾಲಜಿಯಲ್ಲಿ ಶುಗರ್ ಕೇನ್ ಆಗಿರ್ಬೋದು, ಆಮೇಲೆ ಭತ್ತಕ್ಕೆ ಡ್ರಿಪ್ ಮಾಡೋದೇ ಆಗಿರ್ಬೋದು, ಆಮೇಲೆ ವೆರೈಟೀಸ್ ವೆರೈಟೀಸು ಇದನ್ನು ಈ ಥರ ಎಲ್ಲ ವಿನೂತನವಾಗಿ ಮಾಡ್ತಾ ಬಂದಿದ್ದೀನಿ ಸರ್.
ಹ್ಮ್ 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 ಈ ಹ್ಮ್ ಹ್ಮ್
ಮೊದಲೇ ಅಡಿಕೆ ಮಿಲ್ ಮಾಡಿದ್ವಿ, ಆಮೇಲೆ ಕೊಬ್ಬರಿ ಎಣ್ಣೆದು PMFM scheme ಒಳಗಡೆ ವರ್ಜಿನ್ ಕೋಕೋನಟ್ ಆಯಿಲು ಮತ್ತು ಕೋಕೋನಟ್ ಆಯಿಲು ಅದನ್ನು ಪ್ರೊಡಕ್ಷನ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಅದರೊಟ್ಟಿಗೆ ಯಾಕೆ ಈ ಸುತ್ತಮುತ್ತ ಇರ್ತಕ್ಕಂಥ ಡೈರಿ ಫಾರ್ಮ್ಗಳಿಗೆ ಯಾಕೆ ನಾವು ಸೈಲೇಜ್ ಮಾಡಿ ಒಂದು ಒಳ್ಳೆ ರಸಮೇವನ್ನು ಕೊಡಬೇಕು ಅಂತಂತ ಹೇಳಿ ನಮಗೆ ಅನ್ನಿಸ್ತು.
ಹಾ ಹ್ಮ್ ಹ್ಮ್
ಆವಾಗ ನಾವು 85ರಿಂದ 90 ದಿನದ ಒಳಗಡೆ ಬೆಳೆದಿರ್ತಕ್ಕಂಥ ಹಾಲು ಭರಿತ ತೆನೆ ಭರಿತ ಇರ್ತಕ್ಕಂಥ ಮೆಕ್ಕೆಜೋಳವನ್ನು ಕಟ್ ಮಾಡಿ ಅದನ್ನು ಪುಡಿ ಮಾಡಿ ಅದಕ್ಕೆ ಸಾಮಾನ್ಯ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡಿ ಅದನ್ನು ಪ್ಯಾಕ್ ಮಾಡಿಬಿಟ್ಟು ಮಾರಾಟ ಮಾಡ್ತಾಯಿದ್ದೀವಿ ಸರ್.
ಹ್ಮ್ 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 ಹ್ಮ್
ಮಾರಾಟನೂ ಮಾಡ್ತಾಯಿದ್ದೀವಿ. ನಮ್ಮದು ಒಂದು ಡೈರಿ ಫಾರ್ಮ್ ಸಹ ಇದೆ.
ಹ್ಮ್
ಈಗ ನಾವು ಕನಿಷ್ಠ ಏನಿಲ್ಲ ಅಂತಂತಂದರೆ ನಮ್ಮ ಸೈಲೇಜನ್ನು ನಾವು ಹಾಕ್ತಾ ಇರೋದ್ರಿಂದ ಹಸುಗಳು ಹೆಲ್ದಿ ಆಗಿದ್ದಾವೆ, ಆಮೇಲೆ ಹಾಲಿನ ಇಂಪ್ರೂವ್ಮೆಂಟ್ಸು ಸಹ ಆಗಿದೆ ಅದನ್ನು.
ಆಗಿದೆ. ಎಲ್ಲಿ ತನಕ ಓದಿದ್ರಿ ತಾವು ರಮೇಶ್ ಅವರೇ?
ಸರ್, ನಂದು MA ಆಗಿದೆ, MA economics ಮಾಡ್ಕೊಂಡಿದ್ದೀನಿ.
ಓ, ಈ MA economics ಮಾಡ್ಕೊಂಡು ತೋಟ ಇದೆ ಅಂತ ಹೇಳಿ ವಾಪಸ್ ಬಂದ್ರು ಇಲ್ಲ ಹೇಗೆ? ಏನ್ ಅನಿಸ್ತು ನಿಮ್ಗೆ? ಸರ್ಕಾರಿ ಉದ್ಯೋಗ ಅಥವಾ ಬೇರೆ ಉದ್ಯೋಗ ಮಾಡೋ ಬದಲಿಗೆ ತೋಟ ಇದೆ ಅಂತ ಹೇಳಿ ಅಥವಾ ಜಮೀನ್ ಇದೆ ಅಂತ ಹೇಳಿ ಕೃಷಿ ಕಡೆ ವಾಲಿದ್ರೋ ಯಾವ ರೀತಿಯಿಂದ?
ಇಲ್ಲ, ನಾವು MA ಮುಗಿಸಿದಾಗ ಅವಾಗ ಸಾಕಷ್ಟು ಅವಕಾಶಗಳಿದ್ದು, ಆದ್ರೂ ಕೃಷಿ ಬಗ್ಗೆ ಒಂದು ಸ್ವಲ್ಪ ಆಸಕ್ತಿ ಇದ್ದಿದ್ದರಿಂದ ನಾವು ಕೃಷಿ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ಏನು ಒಂದು ವಿನೂತನವಾಗಿ ನಾವೇನಾದ್ರೂ ಮಾಡಬೇಕು ಅನ್ನೋ ಒಂದು ಹಂಬಲ ಇತ್ತು.
ಆಸಕ್ತಿ
ಆ ಒಂದು ನಿಟ್ಟಲ್ಲಿ ನಾವು ಆಲೋಚನೆ ಮಾಡಿ ಈ ಕೃಷಿ ರಂಗಕ್ಕೆ ಇಳ್ಕೊಂಡಿವಿ.
ನೀವು ಹ್ಮ್
ಆಮೇಲೆ ಈಗ ನಾವು ಸುಮಾರು ಸುಮಾರು ಕಡೆ ನಾನು ಪ್ಲಾಂಟೇಶನ್ ವಿಸಿಟ್ ಮಾಡಿದ್ದೀನಿ, ಸುಮಾರು ಡೈರಿ ಫಾರ್ಮ್ಗಳನ್ನೆಲ್ಲ ವಿಸಿಟ್ ಮಾಡಿದ್ದೀನಿ.
ಹ್ಮ್ ಹಾ
ಹಾಸನ, ದೊಡ್ಡಬಳ್ಳಾಪುರ ಅದೆಲ್ಲ ಒಂದು ಉದ್ಯಮವಾಗಿ ತಗೊಂಡಿದ್ದಾರೆ.
ಹ್ಮ್ ತಗೊಂಡಿದ್ದಾರೆ.
ಹೈನುಗಾರಿಕೆ ಅನ್ನೋದು ಒಂದು ಉದ್ಯಮವಾಗಿ ತಗೊಂಡಿದ್ದಾರೆ.
ಹೌದು ಹೌದು.
ಒಂದು ಕನಿಷ್ಠ ಏನಿಲ್ಲ ಅಂತಂದರೆ ಒಂದು ಗುಂಟೆ ಜಮೀನು ಇಲ್ದಂಥವರು ಸಹ ಬರೀ ಅವರು ಒಂದು ಕನಿಷ್ಠ ಒಂದು 4-5 ಹಸುಗಳನ್ನ ಕಟ್ಟಿಬಿಟ್ಟು ಸಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಂದು ಏನಾಗ್ತಾ ಇದೆ ಅಂತಂತಂದರೆ ಇದರಿಂದ ನಾವು ಇನ್ನೊಬ್ಬರ ಹತ್ರ ಹೋಗ್ಬಿಟ್ಟು ಕೆಲಸಕ್ಕೆ ನಾವು ಕೈ ಚಾಚೋದ್ಕಿಂತನೂ ನಾವು ಯಾಕೆ ಇದನ್ನು ಒಂದು ಉದ್ಯಮವಾಗಿ ಮಾಡಬಾರ್ದು ಅನ್ನೋ ಒಂದು ಆಲೋಚನೆ ಬಂದು ಆ ನಿಟ್ಟಲ್ಲಿ ಆಲೋಚಿಸಿದಾಗ ನಾವೊಂದು ಡೈರಿ ಫಾರ್ಮ್ ದೊಡ್ಡದಾಗೆ ಮಾಡೋಣ ಅಂತಂತ ಹೇಳಿ ಮಾಡ್ತಾ ಇದ್ದೀನಿ.
ಹೌದು ಹೌದು. ಮಾಡಬಾರ್ದು. ಹ್ಮ್ ಹ್ಮ್
ನಮ್ಮದೇ ಒಂದು ಉದಾಹರಣೆ ತಗೊಂಡ್ರೆ ಡೈಲಿ ಒಂದು 100 ಲೀಟ್ರ್ ನಾನು KMFಗೆ ಸಪ್ಲೈ ಕೊಡ್ತಾ ಇದ್ದೀನಿ, ಹಾಲು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮದು ಉತ್ಪಾದನೆ ಡೈಲಿ ಒಂದು 100 ಲೀಟ್ರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಸೈಲೇಜ್ ಬಿಟ್ಟರೆ ನಾನು ಬೇರೆ ಯಾವುದನ್ನು ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಸೈಲೇಜನ್ನೇ ಹಾಕ್ಬಿಟ್ಟು ಆಮೇಲೆ ಅದ್ರ ಜೊತೆಗೆ ಒಂದಿಷ್ಟು ನಮ್ಮ ಹೊಲದಲ್ಲೇ ಬೆಳೆದಿರ್ತಕ್ಕಂಥ ನೇಪಿಯರು ಅದನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದಲ್ದಲೆ ಒಂದು ಏನಾಗುತ್ತೆ ಅಂತಂದರೆ ನೆಕ್ಸ್ಟು ಏನು ಆಲೋಚನೆ ಮಾಡ್ತಾಯಿದ್ದೀವಿ ಅಂತಂತಂದರೆ ಫುಡ್ಡು ಸಹ ನಾವೇ ರೆಡಿ ಮಾಡಬೇಕು ಅನ್ನೋದು ಒಂದು ಆಲೋಚನೆ ಮಾಡ್ಕೊಂಡಿದ್ದೀನಿ.
ಹಾ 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 ಹಾ
ಫುಡ್ಡು ಸಹ ನಾವು ರೆಡಿ ಮಾಡ್ತೀವಿ.
ಹಾ
ಅದು ಆವಾಗ ಏನಾಗುತ್ತೆ ಅಂತಂದರೆ ನಾವು ಆಗ್ತಕ್ಕಂಥ ಖರ್ಚು ವೆಚ್ಚಗಳು ಆದಷ್ಟು ಕಡಿಮೆ ಮಾಡ್ಕೊಂಡು ಆದಾಯನ ಜಾಸ್ತಿ ಮಾಡ್ಕೊಳೋದು.
ಕಡಿಮೆ. ಜಾಸ್ತಿ ಮಾಡ್ಕೊಳ್ಳಿ. ಹ್ಮ್
ಒಂದು ಡೈರಿ ಉದ್ಯಮದಿಂದ ಒಂದು ಹಲವಾರು ರೀತಿಯಾಗಿ ಲಾಭ ಆಗ್ತದೆ ನಮಗೆ.
ಹ್ಮ್ ಹ್ಮ್
ಒಂದು ಫಸ್ಟ್ ಆಫ್ ಆಲ್ ಮನುಷ್ಯನಿಗೆ ಲೇಜಿನೆಸ್ ಹೋಗುತ್ತೆ.
ಹೌದು ಹೌದು ಹೌದು.
ಬೆಳಗ್ಗೆ ಬೇಗ ಏಳ್ತೀವಿ, ಬೇಗ ಎದ್ಬಿಟ್ಟು ದಿನನಿತ್ಯ ಚಟುವಟಿಕೆಗಳಿಗೆ ಭಾಗಿಯಾಗ್ತೀವಿ.
ಹಾ ಹ್ಮ್
ಆಮೇಲೆ ಅದಲ್ಲದೆ ಉತ್ತಮವಾದ ಹಾಲನ್ನ ನಾವು ಉತ್ಪಾದನೆ ಮಾಡಿ ನಾವು ಆರೋಗ್ಯವಾಗಿರ್ಬೋದು, ಮತ್ತು ಇತರರು ಆರೋಗ್ಯವಾಗಿರಲಿಕ್ಕೆ ನಾವು ಗಮನ ಕೊಡ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಸೈಲೇಜ್ನ ನಾವು ಬಳಸೋದ್ರಿಂದ ಒಳ್ಳೆಯ ಹಾಲಿನ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಹೈ ಈಲ್ಡು ಮಿಲ್ಕಿಂಗ್ ಈಲ್ಡ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ದಷ್ಟಪುಷ್ಟವಾಗಿ ನಾವು ಸೈಲೇಜ್ಗೆ ಕೆಲವೊಂದು 3 ವೆರೈಟೀಸ್ ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಯಾವುದೇ ಒಂದು ಸಮ್ ಒನ್ ಡಿಸೀಸ್ ಕಂಟ್ರೋಲ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ,
ಆಗಕ್ಕೆ. ಹಾ, ಅಂದ್ರೆ ಅದರಲ್ಲಿ ಸ್ವಲ್ಪ ಪ್ರತಿರೋಧಕ ಶಕ್ತಿ ಬೆಳೀಲಿ ಅಂತ.
ಹೌದೌದು, ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ.
ಹ್ಮ್
ಆವಾಗ ಏನಾಗ್ತಾ ಇದೆ ಅಂತಂತಂದರೆ ಇವತ್ತು ಹುಡ್ಕೊಂಡು ಬಂದು ಜನ ತಗೊಂಡೋಗ್ತಾ ಇದ್ದಾರೆ, ನಮ್ಮ ಹತ್ರ ಸೈಲೇಜ್ನು ತಗೊಂಡೋಗ್ತಾ ಇದ್ದಾರೆ.
ಹಾ ಹಾ ಹಾ
ನಾವು ಕೆಲವರಿಗೆ ಡೋರ್ ಡೆಲಿವರಿ ಕೊಡ್ತಾ ಇದ್ದೀವಿ.
ಹ್ಮ್ ಕೊಡ್ತೀರಿ. ಹಾ, ಓಕೆ. ಹ್ಮ್
ಆಮೇಲೆ ಕೆಲವರೆಲ್ಲ ಈ ಕುರಿ ಫಾರಮ್ನವರು, ಆಮೇಲೆ ಡೈರಿ ಫಾರಮ್ನವರು, ಮೇಕೆ ಫಾರಮ್ನವರು ಅವರೆಲ್ಲ ಬಂದ್ಬಿಟ್ಟು ತಗೊಂಡೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ನೋಡಿ, ಒಂದು ಉದಾಹರಣೆ ಹೇಳ್ಬೇಕು ಅಂತಂದರೆ ದಾವಣಗೆರೆಯಲ್ಲಿ ಒಬ್ಬರು ಕುದುರೆ ಸಾಕ್ತಾ ಇದ್ದಾರೆ.
ಹ್ಮ್ ಹಾ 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 ಒಂದು ಅದು ಒಂದು.
ಕುದುರೆ ಹಾರ್ಸ್ ರೈಡಿಂಗ್ ಸ್ಕೂಲ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಹಾರ್ಸ್ ರೈಡಿಂಗ್ ಸ್ಕೂಲ್ ಮಾಡ್ಕೊಂಡಿದ್ದಾರೆ. ಅವರು ಸತಿಗೆ, ಸರ್ ನೀವು ಕಂಟಿನ್ಯೂಸ್ ಆಗಿ ನಮಗೆ ಸೈಲೇಜ್ ಕೊಡ್ತೀನಿ ಅಂತಂತಂದರೆ ನಾವು ಇನ್ನೊಂದು 4 ಕುದುರೆ ತರ್ತೀನಿ ಅಂತ, ತೊಗೊಂಬರ್ರಿ ನಾನು ಧಾರಾಳವಾಗಿ ಕೊಡ್ತೀನಿ ನಾನು ಅಂತಂತಂದರೆ ಅವರಿಗೀಗ ಕಂಟಿನ್ಯೂಸ್ ವೀಕ್ಲಿ 1 ಟನ್ ಬೇಕಾಗುತ್ತೆ ಅವರಿಗೆ, ಅವ್ರ ಕುದುರೆಗಳಿಗೆ.
ಹ್ಮ್ ಹ್ಮ್ <laughs> ಹಾ ಹ್ಮ್ ಹ್ಮ್ ಹ್ಮ್
ಇವಾಗ ಅವ್ರ ಕುದುರೆಗಳು ಸಹ ಭಾಳ ಚೆನ್ನಾಗಾಗಿದ್ದಾವೆ, ಭಾಳ ಚೆನ್ನಾಗಿ ತಿಂತವೆ ಅಂತಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ನಾವು ಸೈಲೇಜ್ ಕೊಟ್ಟದ್ದಲ್ದಲೆ ನಾವು ಮತ್ತೆ ಮತ್ತೆ ಕೇಳ್ತಾ ಇರ್ತೀವಿ, ನಿಮ್ಮ ಡೆವಲಪ್ಮೆಂಟ್ಸ್ ಹೆಂಗಾಗಿದೆ, ನಿಮ್ಮ ಹಸುಗಳು ಡೆವಲಪ್ಮೆಂಟ್ಸ್ ಹೆಂಗಿದೆ, ಕುರಿ ಡೆವಲಪ್ಮೆಂಟ್ಸ್ ಹೆಂಗಿದೆ, ವ್ಯತ್ಯಾಸ ಏನು ಕಾಣ್ತಾ ಇದ್ದೀರಾ, ಈಗ ಮೊದಲಿಗಿಂತ ಈಗ ಹೆಂಗಿದೆ ಅಂತಂತೇಳಿ ಅವ್ರನ್ನೆಲ್ಲ ಪದೇ ಪದೇ ನಾನು ವಿಚಾರಿಸ್ತಾನೆ ಇರ್ತೀನಿ.
ಹ್ಮ್ ಹ್ಮ್ ಹೆಂಗಿದೆ? ಹ್ಮ್ ಹ್ಮ್ ಮೊದಲಿಗಿಂತನೂ ಈಗ. ಹಾ ಹಾ
ಅವಾಗ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆಮೇಲೆ ನಮಗೆ ಒಂದು ಕಸ್ಟಮರ್ ಫೀಡ್ಬ್ಯಾಕ್, ಯಾವುದೇ ಒಬ್ಬ ಉದ್ಯಮಿ ಆಗಲಿ ಕಸ್ಟಮರ್ ಫೀಡ್ಬ್ಯಾಕ್ ತಗೊಂಡಾಗ ಮಾತ್ರ ಅದು ಸಕ್ಸಸಿವ್
ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು, ಉದ್ಯಮ ಆಗುತ್ತೆ, ಸಾಧ್ಯ.
ಉದ್ಯಮಿ ಆಗಲಿಕ್ಕೆ ಸಾಧ್ಯ ಅಂತಂತೇಳಿ ನನ್ನ ಅನಿಸಿಕೆ ಸರ್.
ಹ್ಮ್
ಹಂಗಾಗ್ಬಿಟ್ಟು ನಾನು ಪ್ರತಿಯೊಬ್ಬರದ್ದು ಫೀಡ್ಬ್ಯಾಕ್ ತೊಗೊಳ್ತಾ ಇರ್ತೀನಿ.
ಹ್ಮ್
ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳು ಏನಾದ್ರು ಇತ್ತು ಅಂದ್ರೂ ಅವ್ನು ಸರಿಪಡಿಸ್ಕೊಳಕ್ಕೆ ಆಗುತ್ತಲ್ಲ ಅನ್ನೋ ಒಂದು ಉದ್ದೇಶ.
ಸರಿಪಡಿಸ್ಕೊಳ್ಳೋಕ್ಕೂ ಆಯ್ತದೆ. ಹ್ಮ್ ಹ್ಮ್
ಇವತ್ತಿನವರೆಗೆ ಯಾವುದೇ ರೀತಿಯಾದ ಲೋಪದೋಷಗಳು ಬಂದಿಲ್ಲ, ಆ ರೀತಿಯಾಗಿ ಯಾರೂ ಹೇಳಿಲ್ಲ, ಕಂಪ್ಲೇಂಟ್ಸ್ ಮಾಡಿಲ್ಲ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ, ಒಳ್ಳೆ ಫುಡ್ಡು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಕನಿಷ್ಠ ಏನಿಲ್ಲ ಅಂತಂದರೆ ನಮ್ಮಲ್ಲಿ ಈಗ ಒಂದು 25 ಹಸುಗಳು ಕಟ್ಟಿದ್ದೀವಿ.
ಹ್ಮ್
ನಂದು ಒಂದು ಉದ್ದೇಶ ಇದೆ, ಒಂದು ದಿನಕ್ಕೆ 200 ಲೀಟ್ರು ಹಾಲಿನ ಉತ್ಪಾದನೆಗೆ ಮಾಡಬೇಕು ಅಂತಂತ ಹೇಳಿ ಒಂದು ಸ್ವಲ್ಪ ಹೈಟೆಕ್ಕಾಗಿ ಒಂದು ಮಾದರಿ ಫಾರ್ಮ್ ಥರ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ಹಾಲು ಉತ್ಪಾದನೆ ಮಾಡಬೇಕು ಅಂತ ಅಂದ್ಬಿಟ್ಟು. ಹ್ಮ್ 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 ಹಾ
ಆಮೇಲೆ ಸಾಧ್ಯವಾದಷ್ಟು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸುತ್ತಮುತ್ತ ಇರ್ತಕ್ಕಂಥ ರೈತರು ಯಾರೇ ಆಗಿರ್ಬೋದು, ಅವರು ಡೈರಿ ಫಾರ್ಮ್ ಮಾಡ್ತೀನಿ ಅಂತಂತಂದರೆ ಅದರ ಆಗುಹೋಗುಗಳ ಬಗ್ಗೆ, ಆಮೇಲೆ ತಳಿಗಳ ಬಗ್ಗೆ, ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ.
ಹ್ಮ್ ಹ್ಮ್
ಆಮೇಲೆ ಎಲ್ಲಿ ಹಸುಗಳನ್ನ ತೊಗೊಂಬಂದರೆ ಉತ್ತಮ, ಒಂದು ಒಳ್ಳೆ ಬ್ರೀಡ್ ತೊಗೊಂಡ್ರೆ, ಒಳ್ಳೆ ತಳಿಗಳನ್ನ ತಗೊಂಡ್ರೆ ಉತ್ತಮವಾದ ಹಾಲಿನ ಇಳುವರಿ ಸಿಗುತ್ತೆ ಅನ್ನೋದನ್ನು ಸಹ ನಾನು ಅವರಿಗೆ ಮಾಹಿತಿ ಕೊಡ್ತೀನಿ.
ಹ್ಮ್ ಒಳ್ಳೆ ತಳಿ. ಹಾ ಹ್ಮ್
ಆಮೇಲೆ ನನ್ನಿಂದ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ಸಹ ನಾನು ಡೈರಿ ಫಾರ್ಮ್ ಮಾಡೋರಿಗೆ ಆಗಿರ್ಬೋದು ಅಥವಾ ಸಾವಯವವಾಗಿ ಕೃಷಿ ಮಾಡ್ತಕ್ಕಂಥವ್ರಿಗೆ ಆಗಿರ್ಬೋದು, ಅವರಿಗೆ ಸಾಕಷ್ಟು ಎನಿ ಟೈಮ್ ಯಾವತ್ತಾದರೂ ಫೋನ್ ಮಾಡಿದ್ರು ಅಂದರೆ ಬೆಳಗ್ಗೆ ಒಂದು 9 ಗಂಟೆ ಮೇಲ್ಪಟ್ಟು ಸಂಜೆ ಒಂದು ಮಾಡಿದರೆ 6 ಗಂಟೆ ಮೇಲೆ, ಇಲ್ಲ ಅಂತಂದರೆ 5 ಗಂಟೆ ಒಳಗಡೆನೆ.
ಹ್ಮ್ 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 ಹೌದು ಹೌದು ಹೌದು.
ಯಾಕೆಂದರೆ ನಮ್ಮದು ಮಿಲ್ಕಿಂಗ್ ಟೈಮ್ ಇರುತ್ತೆ. ಹಾಗಾಗಿಬಿಟ್ಟು ಆ ಟೈಮಿಂಗ್ಸ್ ಒಳಗಡೆನೆ ಮಾಡಿದರೆ ನಾನು ರೆಸ್ಪಾನ್ಸ್ ಮಾಡಿ ನಾನು ಮಾತಾಡ್ತೀನಿ. ಮಾತಾಡಿ ಅವ್ರಿಗೆ ಏನು ಮಾಹಿತಿ ಬೇಕೋ ಅದನ್ನು ಮಾಹಿತಿನೂ ಒದಗಿಸ್ಕೊಡ್ತೀನಿ ನಾನು. ಪ್ರತಿಯೊಬ್ಬರೂ ಒಂದು ಉದ್ಯಮ ಅನ್ನಂಗೆ ಇದನ್ನು ತೊಗೊಂಡ್ರೆ ಸಕ್ಸೀಡ್ ಸೆಮನ್ ಅಂತಂತ ಹೇಳಿ ಸಿಗುತ್ತೆ.
ಹ್ಮ್
ಆ ಥರ ಸೆಮನ್ನು ಸಹ ತರಿಸ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡಿದ್ದೀವಿ.
ಹ್ಮ್ ಕೃತಕ ಗರ್ಭಧಾರಣೆಗೆ.
ಯಾಕೆಂತಂದರೆ ಕೃತಕ ಗರ್ಭಧಾರಣೆಗೆ ಸಕ್ಸೀಡ್ ಸೆಮನ್ಸ್ ಅಂತಂತ ಹೇಳಿ ಸಿಗ್ತವೆ.
ಹ್ಮ್
ಅವಾಗ ಆ ಥರ ಸೆಮನ್ನು ತೊಗೊಂಬಂದ್ರೆ, ಈಗ ನೋಡ್ರಿ ಒಂದು ಉದಾಹರಣೆ ಹೇಳ್ಬೇಕು ಅಂತಂತಂದರೆ ಸ್ವಿಟ್ಜರ್ಲ್ಯಾಂಡಲ್ಲಿ ಗಿರ್ಲ್ಯಾಂಡ್ ಅಂತಂತ ಹೇಳ್ಬಿಟ್ಟು ಒಂದು ಹಸು ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಗಿರ್ಲ್ಯಾಂಡ್ ಹಸು ಅಭಿವೃದ್ಧಿ ಯಾವ ರೀತಿಯಾಗಿ ಆಯಿತು ಅಂತಂತಂದ್ರೆ HF ಮತ್ತು ನಮ್ಮ ರಾಜಸ್ಥಾನದ ಗೀರು ಎರಡೂ ಸೇರಿಸ್ಬಿಟ್ಟು ಗಿರ್ಲ್ಯಾಂಡ್ ಅಂತಂತ ಹೇಳ್ಬಿಟ್ಟು ಮಾಡಿ ಒಂದು ಹೊಸ ತಳಿನ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಅದರದ್ದು ಮಿಲ್ಕಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ಹೈಯೆಸ್ಟ್ ರೆಕಾರ್ಡ್ ಮಾಡಿದೆ, ಅದು ಪ್ರಪಂಚದಲ್ಲೇ ರೆಕಾರ್ಡ್ ಮಾಡಿದೆ.
ಹ್ಮ್ ಹ್ಮ್
ಒನ್ ಡೇಗೆ 250 ಲೀಟರ್ಸ್ ಏನೋ ಹಾಲು ಕೊಟ್ಟಿದೆ ಅದು.
ಕೊಡುತ್ತಂತೆ. ಓ, ಒಂದೇ ಒಂದು ಹಸು.
ಒಂದು ಹಸು ಪರ್ ಡೇ 250 ಲೀಟರ್ಸ್ ಕೊಟ್ಟಿದೆ ಅಂತೆ.
ಹ್ಮ್ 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 ಹ್ಮ್
ಆ ಥರ ಒಂದು ಡೆವಲಪ್ ಮಾಡಿದ್ದಾನೆ.
ಹ್ಮ್
ಹಾಗೆ ಆ ಥರ ನಮ್ಮಲ್ಲೂ ಕೆಲವೊಂದು ಸಕ್ಸೆಡ್ ಸೆಮನ್ಸ್ಗಳನ್ನೆಲ್ಲ ತರಿಸಿ ಮಾಡಿ ಸಾಧ್ಯವಾದಷ್ಟು ಒಂದು ಹಸುನರ ಆಗಲಿ ಗಿರ್ಲ್ಯಾಂಡ್ ಕಟ್ಟಬೇಕು ಅನ್ನೋ ಒಂದು ಆಸೆ ಇದೆ.
ಅನ್ನೊಂದು ಆಸೆ ಇದೆ.
ನೋಡೋಣ, ಮುಂದಿನ ದಿನಗಳಲ್ಲಿ ಕಟ್ಟೋಣ ಅಂತಂತ ಹೇಳಿ ನಮ್ಮ ಒಂದು ಅಭಿಪ್ರಾಯ ಇದೆ.
ಈಗ ಸೈಲೇಜ್ ಈ ರಸಮೇವು ಮಾಡ್ಬೇಕಂದ್ರೆ ಮೆಕ್ಕೆಜೋಳದ್ದೇ ಬೇಕಾ ಅಥವಾ ಬೇರೆ ಏನು ಕಚ್ಚಾ ವಸ್ತು ಬೇಕಂತ ಹೇಳ್ತೀರಿ?
ಸರ್, ಮೆಕ್ಕೆಜೋಳನೇ ಉತ್ತಮ ಸರ್ ಸೈಲೇಜ್ ಮಾಡಲಿಕ್ಕೆ.
ಹ್ಮ್ ಹ್ಮ್
ಯಾಕೆ ಅಂತಂತಂದರೆ ತೆನೆ ಇರುತ್ತೆ, ಅದರಲ್ಲಿ ಹಾಲುಗಳು ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಾವು ಗ್ಲೂಕೋಸ್ ಎಲ್ಲ ರೆಡಿ ಆಗುತ್ತೆ, ಅನಿಮಲ್ ಫೀಡ್ಸು ಸರಿ ಸಹ ರೆಡಿ ಆಗೋದು ಮೆಕ್ಕೆಜೋಳದಿಂದನೇ.
ಹೌದೌದು.
ಅದಕ್ಕೆ ಸಮಾನ ಇಂಗ್ರೀಡಿಯೆಂಟ್ಸ್ ಹಾಕಿ ಫೀಡ್ ರೆಡಿ ಮಾಡ್ತಾರೆ.
ಹ್ಮ್ ಹೌದು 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 ಹೌದೌದು.
ಬಟ್ ಇದು ಏನಾಗುತ್ತೆ ಅಂತಂತಂದರೆ ತೆನೆ ಭರಿತ ಹಾಲುಗಾಳು ಭರಿತವಾಗಿರ್ತಕ್ಕಂಥ ತೆನೆಯಲ್ಲಿ ಸ್ಟೆಮ್ಮಲ್ಲೂ ಸಹ ಹೈ ನ್ಯೂಟ್ರಿಷನ್ಸ್ ಇರುತ್ತೆ, ಆಮೇಲೆ ತೆನೆಯಲ್ಲೂ ಸಹ ಹೈ ನ್ಯೂಟ್ರಿಷನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಹಂಗಾಗ್ಬಿಟ್ಟು ಇದಕ್ಕೆ ನಾವು ಬೆಲ್ಲ, ಮಜ್ಜಿಗೆ ಮತ್ತು ಉಪ್ಪು ಹಾಕ್ತೀವಿ.
ಹ್ಮ್
ಆಮೇಲೆ ಒಂದು 3 ವೆರೈಟೀಸ್ ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀವಿ.
ಹ್ಮ್
ಅದರ ಜೊತೆಗೆ ಒಂದು ಮಿನರಲ್ ಮಿಕ್ಸ್ಚರ್ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂತಂತಂದರೆ ಇದು ಹೈ ಕ್ವಾಲಿಟಿ ಫುಡ್ ಆಗುತ್ತೆ, ಕಂಪ್ಲೀಟ್ ಫುಡ್ ಆಗುತ್ತೆ, ಸಂಪೂರ್ಣ ರಸಮೇವು ಅಂತಂದ್ರೂ ತಪ್ಪಾಗಲ್ಲ.
ಕಂಪ್ಲೀಟ್ ಫುಡ್, ಸಂಪೂರ್ಣ ಆಹಾರ. ಹ್ಮ್
ಆ ರೀತಿಯಾದ ಒಂದು ಒಳ್ಳೆ ಉತ್ತಮವಾದ ಆಹಾರ ಸಿಕ್ಕಂಗಾಗುತ್ತೆ. ಅವಾಗ ಏನಾಗ್ತದೆ, ನಾವು ಬರೀ ಮಿಲ್ಕ್ ಹೀಲ್ಡ್ ಬಗ್ಗೆನೇ ಯೋಚನೆ ಮಾಡೋದಲ್ಲ, ಅದರ ಹೆಲ್ತ್ ಬಗ್ಗೆನೂ, ಹೆಲ್ತ್ನ ಆರೋಗ್ಯನೂ ಚೆನ್ನಾಗಿ.
ಅದರ ಆರೋಗ್ಯ ಕೂಡ ನಾವು ಚೆನ್ನಾಗಿ.
ಈಗ ನಾವು ಹೆಲ್ತಿಯಾಗಿದ್ದೆ ಅಂತಂತಂದರೆ ನಾನು ಏನಾದರೂ ಕೆಲಸ ಮಾಡ್ಬೋದು, ಎಷ್ಟಾದರೂ ದೂರ ನಾನು ಕ್ರಮಿಸ್ಬೋದು, ಎಷ್ಟಾದರೂ ಭಾರ ಓರ್ಬೋದು.
ಹ್ಮ್ ಹೌದು. ಹ್ಮ್
ಅದೇ ರೀತಿಯಾಗಿ ಹಸುಗಳು ಸಹ ಹೆಲ್ದಿಯಾಗಿದ್ವು ಅಂತಂತಂದರೆ ಉತ್ತಮವಾಗಿ ಹಾಲು ಕೊಡ್ತವೆ.
ಹ್ಮ್
ಕನಿಷ್ಠ ಒಂದು 5 ಲೀಟ್ರ್ ಕೊಡ್ತಕ್ಕಂಥವು 6 ಲೀಟ್ರಿಗೆ ಹೋಗ್ತವೆ, 7 ಲೀಟ್ರಿಗೆ ಹೋಗ್ತವೆ, ಹಿಂಗೆ ರೈಸ್ ಹಾಕಂತ ಹೋಗುತ್ತೆ. ಅದರದ್ದು ಹೆಲ್ತೂ ಸಹ ಮಿಲ್ಕಿಂಗ್ ಟೈಮಲ್ಲಿ ಅದಕ್ಕೆ ಪೌಷ್ಟಿಕ ಆಹಾರ ಕೊಡೋದು ಬಹಳ ಇಂಪಾರ್ಟೆಂಟು ಸರ್.
ಹೌದು ಹೌದು. ಹ್ಮ್
ಹಸುಗಳಿಗೆ ಪೌಷ್ಟಿಕ ಆಹಾರ ಕೊಡೋದು ಭಾಳ ಇಂಪಾರ್ಟೆಂಟು. ನೋಡಿ, ಉದಾಹರಣೆ ಕುರಿ, ಮೇಕೆ ಅವೆಲ್ಲ ಮೀಟ್ ಭಾಳ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹಾಕೋದ್ರಿಂದ
ಸೈಲೇಜ್ನ ಹಾಕೋದ್ರಿಂದ, ಸೈಲೇಜ್ ತಿನ್ನೋದ್ರಿಂದ ಮೀಟು ಭಾರಿ ಬೇಗ ಡೆವಲಪ್ ಆಗುತ್ತೆ, ಅಭಿವೃದ್ಧಿ ಗುಣಮಟ್ಟದ್ದು ಇರುತ್ತೆ, ಅಭಿವೃದ್ಧಿನೂ ಆಗುತ್ತೆ.
ಹ್ಮ್ ಅಂದ್ರೆ ಅಭಿವೃದ್ಧಿನೂ ಆಯ್ತದೆ ಮತ್ತೆ ಗುಣಮಟ್ಟದ ಇರ್ತದೆ. ಹ್ಮ್ ಹ್ಮ್
ಆಮೇಲೆ ಈಗ ಒಂದು ಏನಾಗುತ್ತೆ, ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಆ್ಯಡ್ ಇರಲ್ಲ, ಏನಿಲ್ಲ, ಪ್ಯೂರ್ಲಿ ಆರ್ಗ್ಯಾನಿಕ್ ಫುಡ್ ಆಗಿ ರೆಡಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ತುಂಬ ಜನ ಇಷ್ಟಪಟ್ಟು ಈಗ 10 ತಿಂಗಳಿಗೆ ಬೇರೆ ಫುಡ್ಡನ್ನು ಹಾಕಿ 10 ತಿಂಗಳಿಗೆ ಡೆವಲಪ್ ಆಗ್ತಕ್ಕಂಥ ಕುರಿಗಳು, ಮೇಕೆಗಳು 8 ತಿಂಗಳಿಗೆ ಡೆವಲಪ್ ಆಗ್ತವೆ.
ಹ್ಮ್
ಅವಾಗ ಏನಾಗುತ್ತೆ ಅಂತಂದ್ರೆ ಅಡ್ವಾನ್ಸ್ 2 ತಿಂಗಳು ಮುಂಚಿತವಾಗಿ ಅವನಿಗೆ ದುಡ್ಡು ಸಿಕ್ಕಂಗೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಆಮೇಲೆ ಮತ್ತೊಂದು ಬ್ಯಾಚು, ಮತ್ತೊಂದು ಈ ರೀತಿಯಾಗಿ ಅವನು ಇನ್ವೆಸ್ಟ್ ಬೇರೆ ರೀತಿಯಾಗಿ ಇನ್ವೆಸ್ಟ್ ಮಾಡೋಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಒಂದು ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ಈ ರೀತಿ ಮೆಕ್ಕೆಜೋಳದಿಂದ ರೆಡಿ ಮಾಡಿರ್ತಕ್ಕಂಥ ರಸಮೇವನ್ನು ತಗೊಂಡು ಕುರಿ, ಮೇಕೆ, ಆಮೇಲೆ ಹಂದಿಗಳಿಗೂ ಹಾಕ್ಬೋದು.
ಹ್ಮ್. ಹ್ಮ್.
ಹಂದಿ ಫಾರ್ಮ್ ಮಾಡ್ಕೊಂಡಿದ್ದಾರೆ ಕೆಲವರು, ಆ ಹಂದಿ ಫಾರ್ಮ್ಗೂ ಹಾಕ್ಬೋದು.
ಹ್ಮ್. ಹೌದು, ಹೌದು, ಹೌದು. ಹ್ಮ್.
ನಾನು ಮೊನ್ನೆ ರೀಸೆಂಟಾಗಿ ಹಾಸನ ಹೋದಾಗ ಒಬ್ಬರು ಹಂದಿ ಫಾರ್ಮ್ ಮಾಡ್ಕೊಂಡಿದ್ರು, ಅವರು ಸೈಲೇಜ್ ಹಾಕ್ತಾಯಿದ್ರು.
ಹ್ಮ್. ಹೌದು, ಹೌದು. ಹ್ಮ್, ಹ್ಮ್.
ಹಾಗೆ ಹಂದಿ ಫಾರ್ಮ್ ಮಾಡ್ಕೊಂಡವ್ರಿಗೆ, ಕುದುರೆ ಫಾರ್ಮ್ ಮಾಡ್ಕೊಂಡವ್ರಿಗೆ ಅವೆಲ್ಲ ಹಾಕ್ಬೋದು.
ಹ್ಮ್.
ಹಾಕಿದರೆ ಒಂದು ಉತ್ತಮವಾದ.
ಅಂದ್ರೆ ಇದು ಕೂಡು ಪದ್ಧತಿಯಲ್ಲಿ ಇದು ಉತ್ತಮ ಅಂತ ಹೇಳ್ತೀರಾ?
ಹಾಂ ಸರ್,
ಕೂಡು ಪದ್ಧತಿಯಲ್ಲಿ ಸಾಕ್ತಕ್ಕಂಥ ಒಂದು ಯಾವುದೇ ಜಾನುವಾರು ಆಗಿರ್ಲಿ.
ಹೌದೌದು, ಯಾವುದೇ ಜಾನುವಾರಾಗಿ ಯಾವುದೇ ಜಾನುವಾರುಗಳಿಗೆ ಹಾಕಿದ್ರು ಒಂದು ಉತ್ತಮ.
ಹಾ.
ಈಗ
ಈಗ ಇದು ಸೈಲೇಜ್ ಮಾಡೋ ಒಂದು ವಿಧಾನಕ್ಕೆ ಬಂದ್ರೆ ಈಗ ಒಂದೊಂದೇ ಹೇಳಿ, ಯಾವ ರೀತಿಯಿಂದ. ಮೊದಲು ನಾವು ಕಚ್ಚಾ ವಸ್ತು ಅಂತಂದ್ರೆ ಈಗ ಹಾಲು ಭರಿತ ಒಂದು ಮೆಕ್ಕೆತೆನೆನ ನಾವು ಆಯ್ಕೆ ಮಾಡ್ಕೋಬೇಕು ಅಂತ.
ಮಾಡ್ಕೋಬೇಕು
ಈಗ ನೀವು ಅದನ್ನ ಯಾವ ರೀತಿಯಿಂದ ಒಂದೊಂದೇ ಸ್ವಲ್ಪ ಹೇಳ್ತೀರಾ?
ಸರ್. ನಾನು ಮಿಷಿನ್ನಿಂದ ಕಟಾವು ಮಾಡಿಸ್ದೆ ಮೊದಲೇ.
ಹ್ಮ್.
ಮಿಷಿನ್ನಿಂದ ಕಟಾವು ಮಾಡಿಸಿದಾಗ ಏನಾಯಿತು ಅಂತಂತಂದರೆ, ಮಿಷಿನ್ನು ಪಾಪ ಅದಕ್ಕೇನು ಗೊತ್ತಾಗಲ್ಲ, ಕಾಂಗ್ರೆಸ್ ಗಿಡ ಇದು ಇದು ಬೇರೆ ಬೇರೆ ಹುಲ್ಲು ಸೊಪ್ಪು ಸದೆ ಅಂತಂತ ಹೇಳಿ ಏನು ಗೊತ್ತಾಗ ಎಲ್ಲದನ್ನು ಕಟ್ ಮಾಡುತ್ತೆ.
ಹೌದು, ಹೌದು, ಹೌದು. ಹೌದು, ಬೇರೆ ಗಿಡ. ಹೌದು, ಹೌದು, ಎಲ್ಲನೂ ಕಟ್ಟಾಗತ್ತೆ. ಹೌದು.
ಅವಾಗ ನನಗೆ ಸೈಲೇಜ್ದು ಒಂದಿಷ್ಟು ಕಂಪ್ಲೇಂಟ್ಸ್ ಬಂತು, ಸರ್ ಅದು ಫಂಗಸ್ ಆಗಿದೆ, ಆಮೇಲೆ ಯಾಕೋ ಪಾಯ್ಸನ್ ಆಗಿ ಕನ್ವರ್ಟ್ ಆಗಿ ಕಾಣುತ್ತೆ.
ಹಾ.
ಈ ಕಾಂಗ್ರೆಸ್ ಗಿಡ ಇದ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ನಾವು ಕಳೆ ಹಾಕ್ತೀವಿ, ಕೊಳೆ ಹಾಕೋದಲ್ಲ, ಅದು ಕಳೆ ಹಾಕ್ತೀವಿ.
ಹ್ಮ್, ಹ್ಮ್. ಹೌದು. ಹೌದು, ಹೌದು. ಹೌದು.
ಈ ಉಪ್ಪಿನಕಾಯಿ ಹೆಂಗೆ ಕಳೆ ಹಾಕ್ತೀವಲ್ಲ, ಅದೇ ರೀತಿಯಾಗಿ ನಾವು ಬ್ಯಾಗಲ್ಲಿ ಕಳೆ ಹಾಕಿರ್ತೀವಿ.
ಹಾ, ಹಾ. ಹ್ಮ್. ಹ್ಮ್.
ಕಳೆ ಹಾಕಿದಾಗ ಏನಾಗುತ್ತೆ ಅಂತ ಕಾಂಗ್ರೆಸ್ ಗಿಡನೂ ಕಳೆ ಕಳ್ತ್ಕೊಂಬಿಟ್ಟು ಅದರದ್ದ ರಸನ ಅದರಲ್ಲಿರ್ತಕ್ಕಂಥ ಸೈಲೇಜ್ಗೆ ಆ್ಯಡ್ ಆಗಿ ಅವಾಗ ಏನಾಗುತ್ತೆ ಅಂತಂದ್ರೆ ಅದರಲ್ಲಿ ಪಾಯ್ಸನ್ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್.
ಅವಾಗೆಲ್ಲ ಸುಮಾರು ಜನ ಕಂಪ್ಲೇಂಟ್ಸ್ ಎಲ್ಲ ಮಾಡಿದರು. ಕಂಪ್ಲೇಂಟ್ಸ್ ಮಾಡಿದಾಗ ನಾನು ಇವಾಗ ಏನು ಮಾಡ್ತಾಯಿದ್ವಿ ಅಂತಂದರೆ ಮ್ಯಾನ್ಯುಯಲ್ಲಾಗೆ ಜನರಿಂದನೇ ಕೊಯ್ಸ್ಕೊಂಬಂದ್ಬಿಟ್ಟು ಅದನ್ನು ಚಾಪರಿಗೆ ಹಾಕಿ ಪೌಡ್ರು ಮಾಡಿ ಅದಕ್ಕೆಲ್ಲ ನಾವು ಸಾಮಾನ್ಯ ಏನು ನಾನು ಹೇಳಿರ್ತಕ್ಕಂಥ ಹಿಂದೆ ಹೇಳಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನೆಲ್ಲನೂ ಸ್ಪ್ರೇ ಕೊಟ್ಬಿಟ್ಟು ಸಮ ಪ್ರಮಾಣದಲ್ಲಿ ಸ್ಪ್ರೇ ಕೊಟ್ಟು ಅದನ್ನು ನಾವು ಹೈಡ್ರಾಲಿಕ್ ಪ್ರೆಸ್ಸಿಂಗಲ್ಲಿ ಪ್ರೆಸ್ಸಿಂಗ್ ಕೊಟ್ಟು ಬ್ಯಾಗ್ ಹಾಕಿ ಒಂದು ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಇರುತ್ತೆ, ಚೀಲ ಇರುತ್ತೆ, ಅದರೊಳಗಡೆ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತೆ, ಎಲ್ಲೂ ಏರ್ ಪಾಸ್ ಆಗದ ರೀತಿಯಾಗಿ ಒಳ್ಳೆ ಕ್ವಾಲಿಟಿ ಚೀಲಗಳನ್ನೇ ತರಿಸ್ಕೊಂಡು ಆ ಕ್ವಾಲಿಟಿ ಪೇಪರ್ಸ್ನೇ ನಾವು ಯೂಸ್ ಮಾಡೋದು.
ಹ್ಮ್, ಹ್ಮ್. ಕಟಾವು ಮಾಡಿಸ್ತಾ ಇದ್ದೀರಾ? ಹ್ಮ್. ಹ್ಮ್. ಸಮ ಪ್ರಮಾಣದಲ್ಲಿ. ಹ್ಮ್. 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 ಹ್ಮ್, ಚೀಲ ಇದೆ. ಹ್ಮ್.
ಹೈಡ್ರಾಲಿಕ್ ಪ್ರೆಸ್ಸಿಂಗಲ್ಲಿ ಪ್ರೆಸ್ ಮಾಡಿ ಕಂಪ್ಲೀಟ್ ಹೇರ್ನ ಹೊರಗಡೆ ತೆಗೆದು ಫುಲ್ ಬ್ಯಾಗ್ ಫಿಲ್ ಮಾಡಿ ಹೇರ್ ಟೈಟ್ ಮಾಡಿ ಬ್ಯಾಗ್ ಕಟ್ತಾ ಇದ್ದೀವಿ.
ಹ್ಮ್. ಹ್ಮ್, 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 ಹ್ಮ್.
ಅವಾಗ ಏನಾಗ್ತಾ ಇದೆ ಅಂತಂದರೆ ಎಲ್ಲೂ ಏರ್ ಪಾಸ್ ಆಗಲ್ಲ, ಏರು ಪಾಸ್ ಆಗಲ್ಲ, ಏನಿಲ್ಲ, ಒಳ್ಳೆ ಗುಣಮಟ್ಟದ ಸೈಲೇಜ್ ಆಗುತ್ತೆ.
ಏರು ಪಾಸ್ ಆಗಲ್ಲ. ಹ್ಮ್. ಹ್ಮ್.
ಅದು ಒಂದು ಕನಿಷ್ಠ ಏನಿಲ್ಲ ಅಂತಂತಂದರೆ ನಾವು ಸೈಲೇಜ್ ಬಳಸಬೇಕು ಅನ್ನೋದಾದರೆ ಇವತ್ತೇ ಮಾಡಿದ್ದನ್ನು ತಿರುಗ್ ದಿನನೇ ಬಳಸೋಕ್ಕಾಗಲ್ಲ.
ಹಾ.
ಅಟ್ಲೀಸ್ಟ್ ಏನಿಲ್ಲ ಅಂತಂದರೆ 45 ಡೇಸ್ ಅದು ವೆಯ್ಟ್ ಮಾಡಬೇಕಾಗುತ್ತೆ.
ವೇಟ್ ಮಾಡ್ಬೇಕಾಗ್ತದೆ.
45 ಡೇಸ್ ನಂತರ ಅದನ್ನು ಉಪಯೋಗಿಸ್ಬೋದು.
ಹ್ಮ್.
ಆ ಮೂಮೆಂಟಲ್ಲಿ ಅದು ಗೋಲ್ಡ್ ಕಲರ್, ಚಾಕ್ಲೇಟ್ ಕಲರ್ ಆಗಿ ಬಣ್ಣಕ್ಕೆ ತಿರುಗಿರುತ್ತೆ.
ಬಣ್ಣಕ್ಕೆ ತಿರುಗುತ್ತೆ.
ಎಷ್ಟು ಖುಷಿಯಿಂದ ತಿಂತವೆ ಹಸುಗಳೇ ಆಗಿರ್ಬೋದು, ಯಾವುದೇ ತುಂಬ ಖುಷಿಯಿಂದ ತಿಂತವೆ ಸರ್.
ತುಂಬಾ.
ಆ ನೋಡೋಕ್ಕೆ ಒಂದು ಚಂದ ಅನಿಸುತ್ತೆ, ತಿಂತಾ ಇರೋದು ಅದನ್ನು ನೋಡೋಕ್ಕೆ ಒಂದು ಚಂದ ಅನಿಸುತ್ತೆ.
ಹಾ ಹಾ ಹಾ. ಹ್ಮ್.
ಯಾಕೆ ಅಂತಂದ್ರೆ ಪ್ರತಿಯೊಂದು ಪ್ರಾಣಿ ಜೊತೆನೂ ನಾವು ಸಾಕಿದೀವಿ ಅಂತಂದ್ರೆ ಅದ್ರ ಜೊತೆ ಆತ್ಮೀಯ ಒಂದು ಒಡನಾಟ ಇರುತ್ತಲ್ಲ, ಆ ಒಡನಾಟದಲ್ಲಿ ನಮಗೆ ಅದು ಅರ್ಥ ಆಗುತ್ತೆ.
ಇರುತ್ತೆ, ಹೌದು.
ಅದು ಆ ಒಂದು ಮೆಂಟಲಿ ನಾವು ಆ ರೀತಿಯಾಗಿ ಪ್ರಿಪೇರ್ ಆಗಿರ್ತೀವಿ.
ಹೌದು ಹೌದು.
ಹಂಗಾಗ್ಬಿಟ್ಟು ಅದು ನಮಗೆ ಅರ್ಥ ಆಗುತ್ತೆ. ಪ್ರತಿಯೊಬ್ಬರಿಗೂ ನಾನು ಹೇಳಿದ ಇಷ್ಟೇ, ಪ್ರತಿಯೊಬ್ಬರು ಒಂದು ಹೈನುಗಾರಿಕೆ ಅಂತಂತ ಹೇಳಿ ಉದ್ಯಮವಾಗಿ ಪರಿಗಣಿಸ್ಕೊಂಡು, ಆಮೇಲೆ ಕುರಿ ಸಾಕಾಣಿಕೆ ಆಗಿರ್ಬೋದು, ಮೇಕೆ ಸಾಕಾಣಿಕೆ ಆಗಿರ್ಬೋದು, ಅದನ್ನೆಲ್ಲ ಮಾಡ್ಕೊಂಡು ಸೈಲೇಜ್ನ ಬಳಸೋದ್ರಿಂದ ಒಂದು ಒಳ್ಳೆಯ ಉತ್ತಮ ಇಳುವರಿ ತಗೊಂಡು ಆದಾಯನ ವೃದ್ಧಿಸ್ಕೊಂಡು ಸಮಾಜದಲ್ಲಿ ಒಂದು ಸತ್ಪ್ರಜೆಯಾಗಿ ಬೆಳಿಬೋದು ಅನ್ನೋದು ನಮ್ಮ ಉದ್ದೇಶ
ಹ್ಮ್. ಈಗ ಇದು ರಸಮೇವು ಸಂಪೂರ್ಣ ಫುಡ್ ಅಂತೀರಾ, ಸಂಪೂರ್ಣ ಒಂದು ಆಹಾರ ಅಂತೀರಾ ಜಾನುವಾರುಗಳಿಗೆ, ಅಥವಾ ಮತ್ತೆ ಮೇಲೆ ಅಂದ್ರೆ ಮತ್ತೆ ಬೇರೆ ಆಹಾರ ಕೂಡ ಕೊಡ್ಬೇಕಂತ ಕೊಡೋ ಒಂದು ಸಂದರ್ಭ ಬರುತ್ತೆ ಅಂತ ಹೇಳ್ತೀರಾ, ಯಾವ ರೀತಿಯಿಂದ?
ಸರ್. ಈ ರಸಮೇವು ಜೊತೆಗೆ ಈಗ ನೋಡಿ, ನನ್ನ ಈಗ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಬರೀ ಅನ್ನ ಅಷ್ಟೇ ಊಟ ಮಾಡೋಕ್ಕಾಗಲ್ಲ, ಬರೀ ಮುದ್ದೆ ಅಷ್ಟೇ ಊಟ ಮಾಡೋಕ್ಕಾಗಲ್ಲ, ಉಪ್ಪಿನಕಾಯಿ, ಸಾಂಬಾರು, ಪಲ್ಯ ಇವೆಲ್ಲವೂ ಇದ್ರೇ ಅದು ಒಂದು ಸಂಪೂರ್ಣ ಆಹಾರ ಅನ್ಸ್ಕೊಳೋದು.
ಹ್ಮ್. ಹೌದು ಹೌದು. ಉಪ್ಪಿನಕಾಯಿ, ಸಾಂಬಾರು, ಪಲ್ಯ. ಹ್ಮ್. ಹಾ.
ಅದೇ ರೀತಿಯಾಗಿ ಈಗ ನಮ್ಮ ಸೈಲೇಜ್ ಜೊತೆಗೆ ಬೇರೆ ಒಂದು ಸ್ವಲ್ಪ ಒಣ ಹುಲ್ಲು ಕೊಡೋದು, ಆಮೇಲೆ ಇಲ್ಲ ರಾಗಿ ಹುಲ್ಲು ಇದ್ದರೆ ರಾಗಿ ಹುಲ್ಲು ಕೊಡೋದು ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ, ಆಮೇಲೆ ಅನಿಮಲ್ ಫೀಡ್ಸ್ ಅಂತ ಹೇಳಿ ಸಿಗುತ್ತಲ್ಲ, ಆ ಫೀಡ್ಸ್ ಒಂದು ಸ್ವಲ್ಪ ಕೊಡೋದು.
ಹ್ಮ್ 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 ಹ್ಮ್.
ಕೆಲವರೆಲ್ಲ ಫೀಡ್ಸು 7-8 kg, 5 kg, 6 kg ಚೆನ್ನಾಗಿ ಹಾಲು ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಾಕ್ತಾ ಇರ್ತಾರೆ.
ಉದ್ದೇಶದಿಂದ, ಹೌದು. ಹ್ಮ್
ಅದಕ್ಕೆ ಈ ಸೈಲೇಜ್ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಅವರಿಗೆ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಒಂದು ಸ್ವಲ್ಪ ಈಗ 4 kg ಕೊಡ್ತಕ್ಕಂಥವ್ರು 3 kg, 3.5 kg, ಆಮೇಲೆ 3 kgಗೆ ಈ ರೀತಿಯಾಗಿ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ ಅಂತಂದರೆ ಒಳ್ಳೆ ಒಂದು ದಷ್ಟಪುಷ್ಟವಾದ ಹಸುಗಳು, ಕುರಿಗಳು, ಮೇಕೆಗಳು ಎಲ್ಲವೂ ದಷ್ಟಪುಷ್ಟವಾಗಿರ್ತವೆ.
ಈಗ ಇದು ನೀವು ಕಚ್ಚಾ ವಸ್ತು ಇಲ್ಲಿ ಮೆಕ್ಕೆಜೋಳ ಬೆಳೀತಾ ಇದ್ದೀರಿ ಅಂತ ಹೇಳಿ ಮೆಕ್ಕೆಜೋಳ ಉಪಯೋಗಿಸ್ತಾ ಇದ್ದೀರೋ, ಅಥವಾ ಈಗ ಭತ್ತದ ಪ್ರದೇಶದಲ್ಲಿ ಭತ್ತ ಒಂದು ಹುಲ್ಲು ಕೂಡ ಉಪಯೋಗಿಸಬಹುದಾ, ಹೇಗೆ?
ಇಲ್ಲ ಸರ್, ಭತ್ತದ ಹುಲ್ಲು ಬರಲ್ಲ ಸರ್.
ಹ್ಮ್.
ಯಾಕೆ ಅಂತಂತಂದರೆ ಅದು ಸೈಲೇಜ್ ಮಾಡೋಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಆಮೇಲೆ ನೇಪಿಯರ್ ಬೆಳೀತಾರೆ, ನೇಪಿಯರು ಆಗೋದಿಲ್ಲ.
ಹ್ಮ್
ನೇಪಿಯರಲ್ಲೂ ಮಾಡ್ಬೋದು. ಮಾಡಿದ್ರೆ ಏನಾಗುತ್ತೆ ಅಂತಂತಂದ್ರೆ ತೆನೆ ಬರೀತಾರೆ ಮೆಕ್ಕೆಜೋಳದ ಸೊಪ್ಪೆಯಿಂದ ಸಿಗ್ತಕ್ಕಂಥ ನ್ಯೂಟ್ರಿಷನ್ಸು ಅದರಲ್ಲಿ ಸಿಗಲ್ಲ ಸರ್, ಸಿಗೋದಿಲ್ಲ.
ಹ್ಮ್. ಸಿಗೋದಿಲ್ಲ. ಹ್ಮ್.
ಹಂಗಾಗ್ಬಿಟ್ಟು ಸೂಕ್ತವಾದ ಬೆಳೆ ಅಂದರೆ ಮೆಕ್ಕೆಜೋಳನೇ ಸರ್.
ಒಂದು ಬೆಳೆ ಅಂದ್ರೆ ಮೆಕ್ಕೆ. ಇದರ ಜೊತೆಗೆ ತಾವು PMFE ಯೋಜನೆ ಅಡಿಯಲ್ಲಿ ಕೊಬ್ಬರಿ ಎಣ್ಣೆಯ ಒಂದು ಶುದ್ಧ ಕೊಬ್ಬರಿ ಎಣ್ಣೆಯ ಒಂದು ಘಟಕ ಕೂಡ ಮಾಡಿದಿರಿ ಅಲ್ವಾ?
ಹೌದು ಸರ್, ಹೌದು.
ಸೊ ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸಾಧ್ಯವಾದಷ್ಟು ನಾವು 100ಕ್ಕೆ 100% ನಾವು ಆರ್ಗ್ಯಾನಿಕ್ ಆಗಿ ಆಹಾರನ ಬಳಸ್ತೀವಿ ಅನ್ನೋದು ಸಿಗ್ತಾ ಇಲ್ಲ ಇವಾಗ, ಎಲ್ಲಿನೂ ಸಿಗ್ತಾ ಇಲ್ಲ.
ಹ್ಮ್, ಹೌದು ಹೌದು
ಇವತ್ತು ಆಯಿಲ್ ಕಲಬೆರಕೆ, ಎಣ್ಣೆಯ ಕಲಬೆರಕೆ ಅನ್ನೋದು ಒಂದು ದೊಡ್ಡ ಮಾಫಿಯಾ ಆಗ್ಬಿಟ್ಟಿದೆ.
ಹೌದು.
ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಹಂಗಾಗ್ಬಿಟ್ಟು ಅಟ್ಲೀಸ್ಟ್ ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ನಮ್ಮ ಅಟ್ಲಿ ಒಂದು 2-3 ತೆಂಗಿನ ಮರಗಳು ಇರ್ತವೆ, ಒಂದು ನೂರಾರು ತೆಂಗಿನ ಮರಗಳು ಇಟ್ಕೊಂಡಿರ್ತಾರೆ.
ಹ್ಮ್
ಅವಾಗ ಏನಾಗುತ್ತೆ ಅಂತಂದ್ರೆ ಒಂದು ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ನಾವೇನು ಮಾಡ್ತೀವಿ ಅಂತಂತಂದ್ರೆ ಒಣ ಕೊಬ್ಬರಿಯಿಂದ ಎಣ್ಣೆ ತೆಗಿತೀವಿ.
ಹ್ಮ್ ಹ್ಮ್.
ಒಣ ಕೊಬ್ಬರಿಯಿಂದ ಎಣ್ಣೆ ತೆಗೆದು ಅದನ್ನು ಫಿಲ್ಟ್ರೈಸೇಷನ್ ಮಾಡಿಬಿಟ್ಟು ನಾವು ಮಾರಾಟನೂ ಮಾಡ್ತೀವಿ. ಆಮೇಲೆ ಬೇರೆ ಕಸ್ಟಮರ್ಸು ನಂದೊಂದು 10 kg ಕೊಬ್ಬರಿ ಇದೆ ಅಂತಂತಂದರೆ ಅವ್ರದ್ದು ಸಹ ನಾವು ಎಣ್ಣೆ ತೆಗೆದು ಕೊಡ್ತೀವಿ.
ಕೊಡ್ತೀರಾ? ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂತಂತಂದರೆ ಒಂದು ಒಳ್ಳೆ ಆಹಾರ, ಅಟ್ಲೀಸ್ಟ್ ಒಂದು ಎಣ್ಣೆನಾದ್ರೂ ನಾವು ಒಳ್ಳೆ ಎಣ್ಣೆನ ಉಪಯೋಗಿಸ್ಬೋದಲ್ಲ ಅನ್ನೋ ಒಂದು ಉದ್ದೇಶ.
ಹ್ಮ್ ಹ್ಮ್.
ಆಮೇಲೆ ವರ್ಜಿನ್ ಕೋಕೋನಟ್ ಆಯಿಲ್, ಹಸಿ ಕೊಬ್ಬರಿಯಿಂದ ಎಣ್ಣೆ ಮಾಡ್ತಕ್ಕಂಥದ್ದು more than health benefits sir.
ಹೌದು. ಹ್ಮ್. ಹೌದು.
Virgin coconut ಆಯಿಲ್ಗೆ ಕ್ಯಾನ್ಸರ್ ಸೆಲ್ಸನ್ನು ಕೊಲ್ತಕ್ಕಂಥ ಶಕ್ತಿ ಇದೆ.
ಶಕ್ತಿ ಇದೆ. ಹ್ಮ್
ಆಮೇಲೆ ಹಾರ್ಟ್ ಹೆಲ್ದಿ ಆಗಿರುತ್ತೆ. ಅದನ್ನು ಡೈಲಿ ಬೆಳಗ್ಗೆ ಒಂದು ಸ್ಪೂನು, ಸಾಯಂಕಾಲ ಒಂದು ಸ್ಪೂನು ತಗೊಳ್ಳೋದ್ರಿಂದ ಹಾರ್ಟ್ ಹೆಲ್ದಿ ಆಗಿರುತ್ತೆ, ಸ್ಕಿನ್ ಡಿಸೀಸ್ ಕಂಟ್ರೋಲ್ ಆಗುತ್ತೆ, ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ, I sharpness ಆಗುತ್ತೆ, ಬ್ರೈನ್ ಶಾರ್ಪ್ನೆಸ್ ಆಗುತ್ತೆ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಈ ರೀತಿಯಾದ ಒಂದು ಹಲವಾರು ಆರೋಗ್ಯಕರ ಪ್ರಯೋಜನಗಳು ವರ್ಜಿನ್ ಕೋಕೋನಟ್ ಆಯಿಲಿಂದ ಸಿಗುತ್ತೆ ಸರ್.
ಹ್ಮ್ ಹ್ಮ್
ಈಗ ನೋಡಿ, ಒಂದು ಉದಾಹರಣೆ ಹೇಳ್ಬೇಕು ಅನ್ನೋದಾದರೆ ನಾವು ಘಟ್ಟ ಸೈಡು ಹೋದರೆ ಅಲ್ಲೆಲ್ಲ ಕೊಬ್ಬರಿ ಎಣ್ಣೆ ಬಳಸ್ತಾ ಇರ್ತಾರೆ.
ಹ್ಮ್ ಹ್ಮ್. ಹೌದು.
ಈ ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಮಧ್ಯ ಕರ್ನಾಟಕದವರು ಹೆಚ್ಚಾಗಿ ಮಣಿಪಾಲು ಮತ್ತು ಮಂಗಳೂರು ಹಾಸ್ಪಿಟ್ಲಲ್ಲಿ ಪೇಷಂಟಾಗಿ ಸಿಗೋದು.
ಹ್ಮ್. ಹೌದು ಹೌದು ಹೌದು.
ಪ್ಯಾರಲೈಸಿಸ್ ಅಟ್ಯಾಕ್ ಆಗಿದೆ, ಆ ಪೇಷಂಟ್ ಹಾರ್ಟ್ ಅಟ್ಯಾಕು ಅದು ಇದು ಅಂತಂತೇಳಿ.
ಹ್ಮ್ ಹ್ಮ್.
ಆದರೆ ಘಟ್ಟ ಸೈಡ್ನವ್ರಿಗೆ ಯಾರೂ ಆ ಒಂದು ಡಿಸೀಸ್ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಹ್ಮ್
ಯಾಕಂತಂದ್ರೆ ಅವರೆಲ್ಲ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾರೆ ಸರ್.
ಹ್ಮ್
ಯಾವುದೇ ರೀತಿಯಾದ ಮಂಡಿ ನೋವು ಆಗಲಿ, ಕೀಲು ಇದು ಸಂಧಿವಾತ ಆಗಲಿ, ಯಾವುದೂ ಇನ್ನೂ ಇಲ್ಲ, ಅಷ್ಟು ಆರೋಗ್ಯಕರವಾಗಿದ್ದಾರೆ.
ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ನಮ್ಮಲ್ಲೂ ಸಹ ಅದು ಎಲ್ಲರೂ ಕೊಬ್ಬರಿ ಎಣ್ಣೆ ಉಪಯೋಗಿಸಿ ಆರೋಗ್ಯಕರವಾದ ಜೀವನ ನಡೆಸ್ಬೋದಲ್ಲ. ಅಟ್ಲೀಸ್ಟ್ ನಾವೊಂದು ಎಲ್ಲ ಕೆಮಿಕಲ್ ಭರಿತವಾಗಿಯೇ ಇರುತ್ತೆ. ಆದರೆ ಅಟ್ಲೀಸ್ಟ್ ಒಂದಿಷ್ಟಾದ್ರೂ ನಾವು ಕೆಮಿಕಲ್ ಮುಕ್ತನಾಗಿ ನಾವು ಯಾಕೆ ಇರಬಾರ್ದು ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ PMFME scheme ಒಳಗಡೆ ನಮ್ಮ ಕೃಷಿ ಇಲಾಖೆಯ ಸಹಯೋಗದಿಂದ ಅವರ ಮಾರ್ಗದರ್ಶನದಲ್ಲಿ ನಾವು CFTRI ಒಳಗಡೆ ಟ್ರೈನಿಂಗ್ ಮಾಡ್ಕೊಂಬಂದು, ಆಯಿಲ್ ಎಕ್ಸ್ಟ್ರಾಕ್ಟ್ ಟ್ರೈನಿಂಗ್ ಮಾಡ್ಕೊಂಬಂದು ಪ್ರಧಾನಮಂತ್ರಿ ಕಿರು ಆಹಾರ ಉತ್ಪಾದನಾ ಘಟಕ ಯೋಜನೆ ಅಡಿಯಲ್ಲಿ ನಾವು ಲೋನ್ ತಗೊಂಡು ಈಗ ಒಂದು ಘಟಕನ ಸ್ಥಾಪನೆ ಮಾಡಿದ್ದೀವಿ ಸರ್.
ಹ್ಮ್ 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 ಹ್ಮ್. ಹೇಗೆ ನಡೀತಾ ಇದೆ ಈಗ?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್.
ಹಾ.
ಸಾಕಷ್ಟು ಜನ ನಾನು ಸಾಕಷ್ಟು ಕಡೆ ಅವೇರ್ನೆಸ್ ಪ್ರೋಗ್ರಾಮು ಕೊಡ್ತಾ ಇದ್ದೀನಿ ಈ ಆಯಿಲ್ ಬಗ್ಗೆ.
ಹ್ಮ್ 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 ಹ್ಮ್
ಅವಾಗ ಏನಾಗ್ತಾ ಇದೆ ಅಂತಂತಂದರೆ ಸಾಕಷ್ಟು ಜನ ಬರ್ತಾರೆ ಸರ್, ಬಂದು ಮಾಡಿ ತಗೊಂಡೋಗ್ತಾರೆ, ಎಣ್ಣೆ ಎಲ್ಲ ತಗೊಂಡೋಗ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಕೆಲವರೆಲ್ಲ ಬಂದು ಹಾಕಿಸ್ಕೊಂಡು ಹೋಗ್ತಾರೆ, ಅವರ ಸ್ವಂತ ಕೊಬ್ಬರಿ ತಗೊಂಬಂದು ಹಾಕಿಸ್ಕೊಂಡು ಹೋಗ್ತಾರೆ ಸರ್.
ಹಾ, ಅವರಿಗೆ ಬೇಕಾದಾಗ. ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂತಂದರೆ ಅವರು ಇನ್ನೊಬ್ರಿಗೆ ಹೇಳ್ತಾರೆ, ಮೌತ್ ಟು ಮೌತ್ ಅಡ್ವರ್ಟೈಸ್ಮೆಂಟ್ ಹಾಗೆ.
ಹೌದೇ, ಅದೇ ರೈತರಿಂದ ರೈತರಿಗೆ.
ಹೌದು, ಆ ರೀತಿಯಾಗಿ ಒಳ್ಳೆ ಚೆನ್ನಾಗಿ ನಡೀತಾ ಇದೆ ಸರ್. ಹೌದು.
ಇದರ ಜೊತೆಗೆ ಈಗ ಏನು ತಾವು ಘಟಕ ಶುರು ಮಾಡಿದ್ರಿ, ರಸಮೇವು ತಯಾರಿಕೆ ಸೈಲೇಜ್ ಘಟಕ ಮಾಡಿದ್ರಿ, ಇದಕ್ಕೂ ಕೂಡ ತಾವು ಆರ್ಥಿಕ ನೆರವು ತಗೊಂಡ್ರು ಹೊರಗಿಂದ, ಇಲ್ಲ ತಮ್ಮ ಒಂದು ಪರಿಶ್ರಮದಲ್ಲಿ ದುಡಿದಂತ ಹಣದಿಂದನೇ ಆರಂಭ ಮಾಡಿದ್ದೀರಾ?
ಇಲ್ಲ ಸರ್, ಈಗ ಸದ್ಯಕ್ಕೆ ನನ್ನ ಪರಿಶ್ರಮದಿಂದನೇ ನಾನು ಮಾಡಿರೋದು ಸರ್ ಇದು.
ಹ್ಮ್
ಇದಕ್ಕೆ ಆರ್ಥಿಕ ನೆರವಿಗೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಸರ್.
ಹ್ಮ್ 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 ದೊಡ್ಡ ಪ್ರಮಾಣದಲ್ಲಿ ಮಾಡಕ್ಕೆ.
ಹಾಗೆ ನನಗೆ ಆರ್ಥಿಕ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತಂತೇಳಿ, ಯಾಕೆ ಅಂತಂದರೆ ನಾನು ಈಗ ಒಂದು ಮೊನ್ನೆ ರೀಸೆಂಟಾಗಿ ಗೋವಾಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ಗೋವಾದಲ್ಲಿ ಒಂದು 3 ಗೋಶಾಲೆಗಳನ್ನ ನಾನು ಅಟೆಂಡ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಬಂದೆ ಸರ್.
ಹ್ಮ್
ಅಲ್ಲಿ ಬೇಡಿಕೆ ಇಟ್ಟಿದ್ದಾರೆ.
ಹ್ಮ್
ಅವರ ನಮಗೆ ಹೊಂದಾಣಿಕೆ ಆಯಿತು ಅಂತಂದರೆ ನಾವು ಅಲ್ಲಿ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿದ್ದೀವಿ ಸರ್ ಅಲ್ಲಿ.
ಹ್ಮ್ ಹ್ಮ್ ಸೈಲೇಜು.
ಹಂಗಾಗಿ ಸೈಲೇಜ್ ಕಳಿಸ್ಕೊಡ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿದ್ದೀವಿ.
ಹ್ಮ್
ಹಂಗಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಘಟಕನ ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ.
ಉದ್ದೇಶ ಇದೆ. ಹಾ, ಇದಕ್ಕಾಗಿ ತಾವು ಪ್ರಸ್ತಾವನೆ ಏನಾದರೂ ಸಲ್ಲಿಸಿದ್ದೀರಾ?
ಸದ್ಯದರಲ್ಲೇ ಒಂದು ದೊಡ್ಡ ಮಟ್ಟದ. ಹಾಂ ಸರ್, ಬ್ಯಾಂಕಲ್ಲಿ ಪ್ರಸ್ತಾವನೆ ಹಾಕಿದ್ದೀವಿ, ಓಕೆ ಆಗಿದೆ ಸರ್.
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಹ್ಮ್.
ಸದ್ಯದರಲ್ಲೇ ನಾನು ಇನ್ನೊಂದು 1-1.5 ತಿಂಗಳು ಅನ್ನೋ ಅಷ್ಟೊತ್ತಿಗೆ ಒಂದು ದೊಡ್ಡ ಮಟ್ಟದ ಒಂದು ಘಟಕನ ಸ್ಥಾಪನೆ ಮಾಡಬೇಕು, ಸೈಲೇಜ್ ಘಟಕನ ಸ್ಥಾಪನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಸರ್.
ಈಗ ಈ ಭಾಗದಲ್ಲಿ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆ ಆಗಿರ್ಲಿ, ದಾವಣಗೆರೆ ಜಿಲ್ಲೆ ಆಗಿರ್ಲಿ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ, ನ್ಯಾಮತಿ ಈ ಕಡೆ, ದಾವಣಗೆರೆ ಜಿಲ್ಲೆಯ ಎಲ್ಲಾ ಪ್ರದೇಶಗಳಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯ ಕೆಲವೊಂದು ಪ್ರದೇಶಗಳಲ್ಲಿ ಮೆಕ್ಕೆಜೋಳ ಯಥೇಚ್ಛವಾಗಿ ಬೆಳೀತಾರೆ. ಇದು ಕಚ್ಚಾ ವಸ್ತು ತುಂಬಾನೇ ಉಪಯೋಗ ಅಂತ ಹೇಳ್ತೀರಾ ಈ ಮಧ್ಯ ಕರ್ನಾಟಕದ ಜಿಲ್ಲೆಗಳಿಗೆ ಬಂದ್ರೆ. ಜೊತೆಗೆ ಈಗ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಗಳು ಇದಾವೆ, ಅಲ್ಲಿ ಯಥೇಚ್ಛವಾಗಿ ಜೋಳ ಬೆಳೀತಾರೆ, ಅದು ಕೂಡ ಉಪಯೋಗಿಸಬಹುದಾ? ಅದನ್ನ ನೀವು ಪ್ರಯತ್ನ ಪಟ್ಟಿದ್ದೀರಾ ಅಥವಾ ಅದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ನಾನು ಜೋಳದಿಂದ ಈಗ ಏನು ಈ ಬಿಳಿ ಜೋಳ ಆಗಿರ್ಬೋದು ಅಥವಾ ಹೈಬ್ರಿಡ್ ಜೋಳ ಆಗಿರ್ಬೋದು, ಅದರಿಂದ ಕೆಲವರೆಲ್ಲ ಮಾಡಿಸಿದ್ದಾರೆ, ಅದು ಫಂಗಸ್ ಎಲ್ಲ ಆಗಿದೆ ಸರ್.
ಹಾ, ಹೈಬ್ರಿಡ್ ಜೋಳ. ಹ್ಮ್. ಹಾ, ಅದರಿಂದ ಸ್ವಲ್ಪ ಸಮಸ್ಯೆ ಆಗಿದೆ ಅಂತೀರಿ.
ಆದ್ದರಿಂದ ಸಮಸ್ಯೆ ಆಗಿದೆ ಸರ್. ನಾನು ಮೆಕ್ಕೆಜೋಳನೇ ಸೂಕ್ತ ಸರ್.
ಮೆಕ್ಕೆಜೋಳನೇ ಸೂಕ್ತ. ಹ್ಮ್
ಯಾಕೆಂದರೆ ನಾನು ಸಾಕಷ್ಟು ತಾಂತ್ರಿಕ ತಜ್ಞರ ಜೊತೆ ನಾನು ಮಾತುಕತೆ ನಡೆಸಿದಾಗ ಅವರನ್ನು ವಿಚಾರಿಸಿದಾಗ, ಇಲ್ಲ ರಮೇಶ್ ಬರಲ್ಲ ಅದು, ಸುಮ್ಮನೆ ಅದೆಲ್ಲ ಪ್ರಯತ್ನ ಪಡಬೇಡಿ, ಸುಮ್ಮನೆ ವೇಸ್ಟ್ ಮಾಡ್ಕೋಬೇಡ್ರಿ ಅಂತಂತ ಸಲಹೆ ಕೊಟ್ಟಿದ್ದಾರೆ ಸರ್.
ಹ್ಮ್ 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 ಹ್ಮ್
ಯಾಕೆಂದರೆ ಇದು ಮೆಕ್ಕೆಜೋಳನೇ ಸೂಕ್ತ, ಅದರಿಂದನೇ ಮಾಡ್ಬೋದು.
ಹ್ಮ್ ಹ್ಮ್
ಅದರಲ್ಲಿ ಸುಮಾರು ವೆರೈಟೀಸ್ ಇದೆ ಸರ್.
ಹ್ಮ್ ಹ್ಮ್
ಆಫ್ರಿಕನ್ ಟಾಲ್ ಅಂತ ಇದೆ, ಅದು ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಹೈ ಹೀಲ್ಡ್ ಬರುತ್ತೆ.
ಹ್ಮ್.
ಆಮೇಲೆ ರೈತರಿಗೂ ಒಂದು ವರದಾನ ಅನ್ಬೋದು ಸರ್. ನೋಡಿ ಸರ್, ಈಗ ನಾವು ಮೆಕ್ಕೆಜೋಳನ ನಾವು ಆದಷ್ಟು 80-85 ಡೇಸ್ಗೆ ನಾವು ಕಟ್ ಮಾಡ್ತೀವಿ.
ಹೌದು.
ಅವಾಗ ಏನಾಗುತ್ತೆ ಅಂತಂದರೆ ರೈತರು ಅದನ್ನ ಗಿಳಿಕಾಯ ತಪ್ಪುತ್ತೆ, ಆಮೇಲೆ ಬೇರೆ ಕಾಡು ಪ್ರಾಣಿಗಳಿಂದ ಅವಾಯ್ಡ್ ಮಾಡಿದಂಗೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ನಾವೇ ಕೊಯ್ದು ವೇಬಿಡ್ಜ್ ಮಾಡ್ಕೊಂಡು ನಾವೇ ಅದನ್ನು ಚಾಪ್ ಮಾಡಿ ಆತನಿಗೆ ಅಡ್ವಾನ್ಸಾಗಿ ನಾವು ದುಡ್ಡು ಕೊಡೋದ್ರಿಂದ ಅವನಿಗೆ ಹಾರ್ವೆಸ್ಟ್ ಮಾಡೋದು ತಪ್ಪುತ್ತೆ, ಅದನ್ನು ಪ್ರೊಸೆಸಿಂಗು ಎಲ್ಲ ತಪ್ಪುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೂ ಅಮೌಂಟ್ ಆತನಿಗೆ ಉಳಿಯೋದ್ರಿಂದ ವರ್ಷಕ್ಕೆ 3 ಬೆಳೆ ಬೆಳಿಬೋದು ಸರ್. ಆತ ಮನಸ್ಸು ಮಾಡಿದರೆ 3 ಬೆಳೆನೂ ತೆಗಿಬೋದು.
ಹ್ಮ್ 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 ತೆಗಿಬಹುದು ಅಂತ ಹೇಳ್ತೀರಾ.
ಅವಾಗ ಏನಾಗುತ್ತೆ, 3 ಬೆಳೆನೂ ನಾವು ಪರ್ಚೇಸ್ ಮಾಡ್ತೀವಿ ಸರ್.
ಹ್ಮ್
ನಾವು ಅವಾಗ ಪರ್ಚೇಸ್ ಮಾಡಿ ನಾವು ಮಾಡ್ತೀವಿ, ನಾವು 3 ಬೆಳೆದು ಸೈಲೇಜ್ ಮಾಡ್ತೀವಿ
ಹ್ಮ್ ಈಗ ತಾವು ಒಬ್ಬ ಆರ್ಥಿಕ ತಜ್ಞರು ಹೌದು, ಪ್ರಗತಿಪರ ಕೃಷಿಕರು ಹೌದು. ಈಗ ತೋಟದ ಬೆಳೆಗಳಿಗೆ ಬಂದ್ರೆ ಏನ್ ಬೆಳೆ ಬೆಳೀತಾ ಇದ್ದೀರಿ?
ಸರ್. ನನ್ನ ತೋಟದಲ್ಲಿ ಸುಮಾರು ಹಣ್ಣಿನ ಗಿಡಗಳಿದ್ದಾವೆ, ಅಡಿಕೆ ಇದೆ.
ಹ್ಮ್
ನಮ್ಮದು ಮೇನ್ ಕ್ರಾಪ್ ಅಂತಂದರೆ ಅಡಿಕೆನೆಯ.
ಅಡಿಕೆ.
ಅಡಿಕೆ ಒಳಗಡೆ ಒಂದಿಷ್ಟು ಹಣ್ಣಿನ ಗಿಡಗಳನ್ನ ಹಾಕೊಂಡಿದ್ದೀವಿ. ಆಮೇಲೆ ಅಂತರ್ ಬೆಳೆಯಾಗಿ ಮಹಾಗನಿ ಇದೆ, ಮಹಾಗನಿ ಒಂದು ಸ್ವಲ್ಪ ಇದೆ.
ಅಂತರ್ ಬೆಳೆಯಾಗಿ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಸಮಗ್ರ ಬೆಳೆ ಪದ್ಧತಿಗೆ ಹೋದರೆ ಎಲ್ರಿಗೂ ಹೋಗಿ ಒಂದು ಸಂಬಂಧ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಖರ್ಚು ವೆಚ್ಚಗಳಿಗೆ ಬರ್ತಾ ಇರುತ್ತೆ.
ಹ್ಮ್ ಹೌದು.
ಮೇನ್ ಕ್ರಾಪ್ ಅಂದರೆ ನಮ್ಮದು ಅಡಿಕೆನೆಯ.
ಹ್ಮ್
ಅಡಿಕೆ ದುಡ್ಡು ಮಿಕ್ಕುತ್ತೆ, ಇನ್ನು ಉಳ್ಕೆದ್ದೆಲ್ಲ
ಹ್ಮ್ ಅದಕ್ಕೆ ಲೆಕ್ಕ ಅಂದ್ರೆ ಅದರ ಖರ್ಚಿಗೆ ಸರಿ ಆಯ್ತದೆ.
ಖರ್ಚಿಗೆ ಸರಿ ಹೋಗ್ತದೆ. ಹಾಗೆ
ಈಗ ತಾವು ಇದನ್ನು ಮಾಡಿದಿರ, ಕೃಷಿ ಹೊಂಡ ಮಾಡ್ಕೊಂಡು ಮೀನು ಕೂಡ ಸಾಕಾಣಿಕೆ ಮಾಡಿದ್ದೀರಾ, ಇದ್ರ ಬಗ್ಗೆ
ಹೌದು, ನಮ್ಮದೊಂದು ಕೃಷಿ ಹೊಂಡದಲ್ಲಿ ಗಿಫ್ಟ್ ತಿಲಾಪಿ ಅಂತಂತ ಹೇಳಿಬಿಟ್ಟು ಒಂದು ಹೊಸ ವೆರೈಟಿ ಇದು, ಹೊಸದಾಗೆ ಪ್ರೊಡ್ಯೂಸ್ ಆಗಿರ್ತಕ್ಕಂಥ ಹೊಸ ವೆರೈಟಿ ಅದು.
ಒಂದು ತಳಿ. ಹಾ ಹಾ ಹ್ಮ್ ಹ್ಮ್
ಅದನ್ನು ಹಾಕಿದ್ದೀನಿ. ಸುಮಾರು ಏನಿಲ್ಲ ಅಂತಂತಂದರೆ ಈ ಒಂದು 2-3 ತಿಂಗಳಾಯಿತು ಹಾಕಿ, ಒಂದು 2.5-3 kg ರೇಂಜಿಗೆ ಬಂದಿದೆ ಸರ್.
ಹ್ಮ್ ಬಂದಿದೆ. ಹ್ಮ್ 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 2-3 ತಿಂಗಳಲ್ಲೇ.
ಅವನ್ನಿನ್ನೂ ಹಾರ್ವೆಸ್ಟ್ 2-3 ತಿಂಗಳಲ್ಲಿ ಅವನ್ನಿನ್ನೂ ಹಾರ್ವೆಸ್ಟ್ ಮಾಡಿಲ್ಲ.
ಇದೇನು ಪ್ರಥಮ ನಿಮ್ಮ ಪ್ರಯತ್ನನ ಹೇಗೆ?
ಇಲ್ಲ ಸರ್, ಹಿಂದೆಲ್ಲ ನಾನು ಕಾಟ್ಲಾ ಮತ್ತೆ ಗೌರಿ ಅಂತಂತ ಹೇಳ್ಬಿಟ್ಟಿದ್ದೆ.
ಹ್ಮ್
ಒಳ್ಳೆ ಚೆನ್ನಾಗೆ ಬಂತು. ಅವನ್ನು ಸಹ ಇಲ್ಲೇ ಲೋಕಲಲ್ಲೇ ಮಾರಾಟ ಮಾಡಿದ್ವಿ.
ಹ್ಮ್
ಈಗ ನಮ್ಮ ಕತ್ಲಗೆರೆ ಕೃಷಿ ಸಂಶೋಧನಾ ಕೇಂದ್ರದ ಸೈಂಟಿಸ್ಟ್ಗಳ ಸಲಹೆ ಮೇರೆಗೆ ಅವರ ಒಂದು ಈ ಒಂದು ವೆರೈಟಿ ಬಿಟ್ಟರೆ ರಮೇಶಣ್ಣ ತುಂಬ ಚೆನ್ನಾಗಿ ಬರುತ್ತೆ ಅಂತಂತ ಅಂದಿದ್ದಕ್ಕೆ ಆ ಒಂದು ವೆರೈಟಿನ ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಈಗ ಅವನ್ನೊಂದಿಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ಭಾಳ ಕಡಿಮೆ ಬಿಟ್ಟಿದ್ವಿ ನಾವು, ಒಂದು 400 ಬಿಟ್ಟಿದ್ವಿ ನೋಡೋಣ ಅಂತಂತ ಹೇಳ್ಬಿಟ್ಟು.
ಹ್ಮ್ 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 ನೋಡೋಣ ಅಂತ
ಈಗ ಒಂದು 2000 ಮರಿನ ಬಿಡೋಣ ಅಂತ ಆಲೋಚನೆ ಮಾಡಿದ್ದೀನಿ ಸರ್.
ಯೋಚನೆ ಮಾಡಿದಿರ, ಆಲೋಚನೆ ಮಾಡಿದಿರ.
ಹೌದೌದು
ಒಟ್ಟಾರೆಯಾಗಿ ಖರ್ಚು ಅಂತಂತ ಹೇಳಿದ್ರೆ ಎಷ್ಟು ಬರುತ್ತೆ ಹೇಳಿ ಅಂತ ಹೇಳ್ತೀರಾ? 1 ಕೆಜಿ ನೀವು ಸೈಲೇಜ್ ಮಾಡೋದಾದರೆ ಖರ್ಚು ಬಂದು ಅದಕ್ಕೆ ನಿವ್ವಳ ಲಾಭ ಅಂತ ಎಷ್ಟು ಸಿಗುತ್ತೆ ಅಂತ ಹೇಳ್ತೀರಾ?
ಸರ್. ಇದರಲ್ಲಿ ನಿವ್ವಳ ಲಾಭ ಭಾಳ ಕಡಿಮೆನೇ ಇಟ್ಕೊಂಡಿದ್ದೀವಿ ಸರ್.
ಹ್ಮ್
ಯಾಕೆ ಅಂತಂತಂದರೆ ಈಗ ರೈತರಿಗೆ ಕೊಡಬೇಕು, ಹಾರ್ವೆಸ್ಟ್ ಮಾಡೋರಿಗೆ ಲೇಬರ್ಸಿಗೆ ಕೊಡಬೇಕು, ಆಮೇಲೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಸ್ಸು, ವೇ ಬಿಡಿಸ್ದು, ಆಮೇಲೆ ನಾವು ಪ್ಯಾಕಿಂಗ್ ಮಾಡೋದು, ಚೀಲದ್ದು ನನಗೆ 50 ರೂಪಾಯಿ ಒಂದು ಚೀಲನೇ ಬೀಳುತ್ತೆ ಸರ್.
ಹ್ಮ್ ಲೇಬರಿಗೆ ಕೊಡಬೇಕು. ಹ್ಮ್ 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 ಹ್ಮ್
ಹಾಗಾಗಿ ಆ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ಕೊಂಡು ದೂಗಿಸ್ಕೊಂಡು ನಮಗೆ ಒಂದು ಕೆ ಜಿಗೆ ಏನಿಲ್ಲ ಅಂದ್ರೆ ಒಂದು 50 ಪೈಸೆ ಸಿಗುತ್ತೆ ಸರ್, ಸಿಗುತ್ತೆ.
ಹ್ಮ್ ಹಾ ಹಾ ನಿಮಗೆ ತೃಪ್ತಿ ಇದೆ?
ತೃಪ್ತಿ ಇದೆ ಸರ್.
ಹ್ಮ್
ಈಗ ಬಿಸ್ನೆಸ್ಸು ಅದರಲ್ಲಿ ನಮಗೆ ಲಾಭಾಂಶ ಕಡಿಮೆ ಪ್ರಮಾಣದಲ್ಲೇ ಸಿಗಲಿ, ಲಾರ್ಜ್ ಸ್ಕೇಲಲ್ಲಿ ಬಿಸ್ನೆಸ್ ಆಗಲಿ, ಏನು ಸರ್ ಸುಸ್ಥಿರವಾಗಿ.
ಹ್ಮ್ ಸುಸ್ಥಿರವಾಗಿ. ಹ್ಮ್
ಅವಾಗ ಏನಾಗುತ್ತೆ ಅಂತಂತಂದರೆ ಈಗ ವಾರಕ್ಕೆ ತಿಂಗಳಿಗೆ 1 ಟನ್ ಕಳ್ಸೋದನ್ನ ನಾವು ದಿನಕ್ಕೊಂದು 5 ಟನ್ ಕಳ್ಸಿದ್ರೆ, ಆಮೇಲೆ ನೆಕ್ಸ್ಟ್ ನಾವು ನಮ್ಮ ಆಲೋಚನೆ ಡೋರ್ ಡೆಲಿವರಿ ಕೊಡಬೇಕು ಅನ್ನೋ ಒಂದು ಆಲೋಚನೆ ಮಾಡ್ಕೊಂಡಿದ್ದೀವಿ.
ಹಾ ಹ್ಮ್ ಹ್ಮ್
ಬಹಳ ಕಡಿಮೆ ಒಂದು ರೀಸನಬಲ್ ರೇಟಲ್ಲಿ ನಾವು ಡೋರ್ ಡೆಲಿವರಿ ಕೈಗೆಟುಕುವ ದರದಲ್ಲಿ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡಿದ್ದೀವಿ ಸರ್.
ಅಂದ್ರೆ ಅವ್ರಿಗೆ ಕೈಗೆಟುಕೋ ದರದಲ್ಲಿ. ಹ್ಮ್ ಹ್ಮ್
ಆಮೇಲೆ ಕೆಲವರಿಗೆ ಈಗ ಒಂದು ಒಳ್ಳೆ ತಳಿಯ ಹಸುಗಳನ್ನ ಈಗ ಕೆಲವೊಂದು ಲೋಕಲ್ ದಲ್ಲಾಳಿಗಳು ಅವರೆಲ್ಲ ಮೋಸ ಮಾಡೋದು ಹಿಂಗೆಲ್ಲ ಮಾಡ್ತಾ ಇರ್ತಾರೆ.
ಹ್ಮ್ ಹೌದು ಹೌದು ಹೌದು.
ಅವರಿಗೆ ಒಂದು ನಮ್ಮ ಗಮನಕ್ಕೆ ಬಂದರೆ ಒಂದು ಒಳ್ಳೆ ತಳಿಯ ಹಸುಗಳು ಏನಾದರೂ ನಮ್ಮ ಗಮನಕ್ಕೆ ಬರ್ತಾ ಇರ್ತವೆ ಬಂದು ಅಂತಂತಂದರೆ ಅವರಿಗೆ ಕೊಡಿಸ್ತಕ್ಕಂಥ ವ್ಯವಸ್ಥೆನೂ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ ಒಳ್ಳೆಯದು ರಮೇಶ್ ಅವರೇ, ಇದುವರೆಗೆ ತಾವು ಏನು ಕೃಷಿಯ ಜೊತೆಗೆ ಈ ರಸಮೇವಿನ ಒಂದು ಉದ್ಯಮ ಸಣ್ಣದಾಗಿ ಆರಂಭ ಮಾಡಿದಿರಿ. ಜೊತೆಗೆ PMFE ಯೋಜನೆ ಅಡಿಯಲ್ಲಿ ಶುದ್ಧ ಕೊಬ್ಬರಿ ಎಣ್ಣೆ ತೆಗೆಯುವ ಒಂದು ಘಟಕ ಕೂಡ ಆರಂಭ ಮಾಡ್ಕೊಂಡಿದ್ದೀರಿ. ನಿಮ್ಮ ಮುಂದಿನ ಯೋಜನೆಗಳು ಎಲ್ಲ ಸಫಲವಾಗಲಿ ಅಂತ ಹೇಳಿ ನಾವು ಕೂಡ ಆಶಿಸುತ್ತಾ ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿ ನಮ್ಮ ಕೇಳುಗರಿಗೆ ಮಾಹಿತಿ ನೀಡುವುದಕ್ಕೆ ತಮಗೆ ಧನ್ಯವಾದ. ಕೊನೆಯದಾಗಿ ಈಗ ನೀವು ಏನು ಸೈಲೇಜ್ ಮಾಡ್ತಾ ಇದ್ದೀರಾ, ರಸಮೇವು ತಯಾರು ಮಾಡ್ತಾ ಇದ್ದೀರಾ, ನಿಮ್ಮ ರಸಮೇವು ಉತ್ಪನ್ನಗಳ ಅವರು ಕೊಂಡುಕೊಳ್ಳುವುದಾದರೆ ಇಲ್ಲ ಇಲ್ಲಿ ಈ ಘಟಕಕ್ಕೆ ಬಂದು ಯಾವ ರೀತಿಯಿಂದ ಮಾಡ್ತಾ ಇದ್ದೀರಾ, ನಿಮ್ಮಿಂದ ಕಲಿಯುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ರಮೇಶ್ ಅವರೇ.
ಸರ್, ನನ್ನ ಹೆಸರು ಕೆ.ಎಂ. ರಮೇಶ್ ಅಂತಂತ ಹೇಳಿ, ಕಾರಿಗನೂರು ಪೋಸ್ಟ್, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಕಾರಿಗನೂರು ಕ್ರಾಸಿಂದ ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಸೃಷ್ಟಿ ಕಾನ್ವೆಂಟ್ ಅಂತ ಇದೆ, ಅದರ ಪಕ್ಕದಲ್ಲೇ ನಮ್ದು ಮನೆ ಬರುತ್ತೆ. ನಮ್ಮ ಘಟಕನೂ ಇರೋದು ಇಲ್ಲೇನೆ. ನನ್ನ ದೂರವಾಣಿ ಸಂಖ್ಯೆ ಬಂದ್ಬಿಟ್ಟು 9972863090, 9972863090.
ಓಕೆ, ಧನ್ಯವಾದ ರಮೇಶ್ ಅವರೇ. ಇದುವರೆಗೆ ತಾವು ತಮ್ಮ ಒಂದು ಕೃಷಿ ಅನುಭವ ಜೊತೆಗೆ ಏನು ಸಣ್ಣದಾಗಿ ಉದ್ಯಮ ಆರಂಭ ಮಾಡಿದ್ರೆ ಇದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಮ್ಮ ಹೈನು ರಾಸುಗಾರರಿಗೆ, ಅಂದ್ರೆ ಹೈನುಗಾರಿಕೆ ಮಾಡ್ತಕ್ಕಂಥವರಿಗೆ ಸಣ್ಣ ಪ್ರಮಾಣ ಇರಲಿ ದೊಡ್ಡ ಪ್ರಮಾಣದಲ್ಲಿ ತೆಗೆದುಕೊಂಡವರಿಗೆ ತಾವು ಸಲಹೆ ರೂಪದಲ್ಲಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ ಸರ್.